Hi friends, welcome back to my channel. ನಾನಿವತ್ತು ಗರ್ಭಿಣಿ ಮಹಿಳೆಯರು ನಿಂಬೆಹಣ್ಣನ್ನು ತಿನ್ನೋದ್ರಿಂದಾಗಿ ಬೆನಿಫಿಟ್ಸ್ ಇದೆಯಾ ಅಥವಾ ಸೈಡ್ ಎಫೆಕ್ಟ್ಸ್ ಇದೆಯಾ, ಹಾಗೆಯೇ ಇದನ್ನು ಯಾವ ರೀತಿಯಲ್ಲಿ ತಗೊಂಡ್ರೆ ನಮಗೆ ಸರಿಯಾದ ಬೆನಿಫಿಟ್ಸ್ ಸಿಗುತ್ತೆ, ಹಾಗೆಯೇ ಲೆಮನ್ನಲ್ಲಿ ಇರುವಂತಹ ಕಂಟೆಂಟ್ಗಳೇನು, ಹೆಲ್ತಿ ವಿಟಮಿನ್ಸ್ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಲೆಮನನ್ನು ತುಂಬ ಜನ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಗರ್ಭಿಣಿ ಸ್ತ್ರೀಯರಿಗೆ ಎಸ್ಪೆಷಲಿ ಫಸ್ಟ್ ಟ್ರೈಮಿಸ್ಟರಲ್ಲಿ ತುಂಬಾ ಇಷ್ಟ ಆಗುತ್ತೆ. ಯಾಕಂತಂದರೆ ಹುಳಿ ಪದಾರ್ಥಗಳನ್ನು ತಿನ್ನಬೇಕು ಅಂತ ತುಂಬ ಇಷ್ಟಪಡ್ತಿರ್ತಾರೆ. ಸೊ ಈ ನಿಂಬೆಹಣ್ಣನ್ನು ತಿನ್ಬೋದಾ ಅಂತ ನೋಡೋದಾದರೆ ಖಂಡಿತ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ತೊಗೋಬೋದು. ಬಟ್ ಆದರೆ ನೀವು ಇದನ್ನು ಡೈರೆಕ್ಟಾಗಿ ನೀವು ಹಲ್ಲಿಂದ ಕಚ್ಚಿ ಅಥವಾ ಸ್ಕ್ವೀಸ್ ಮಾಡಿ ತೊಗೊಳೋ ಹಾಗಿಲ್ಲ. ಒಂದು ಗ್ಲಾಸ್ ನೀರಿಗೆ, ಬಿಸಿ ನೀರು ಅಥವಾ ತಣ್ಣೀರಿಗೆ ನೀವು ಅದನ್ನು ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡಿ ನಂತರ ನೀವು ತೊಗೋಬಹುದು. ಯಾಕಂತಂದರೆ ನೀವು ಡೈರೆಕ್ಟಾಗಿ ತೊಗೊಳೋದ್ರಿಂದಾಗಿ ನಿಮ್ಮ ಹಲ್ಲಿಗೂ ಸಹ ಎಫೆಕ್ಟ್ ಆಗುತ್ತೆ. ಹಾಗೆಯೇ ಇದರಲ್ಲಿರುವಂತಹ ಕಂಟೆಂಟ್ ಏನು ಅಂತ ನೋಡೋದಾದರೆ ವಿಟಮಿನ್ಸ್, ಮಿನರಲ್ಸ್ ಹಾಗೆ ತುಂಬ ನ್ಯೂಟ್ರಿಯೆಂಟ್ಸ್ ಒಳಗೊಂಡಿರುವಂತಹ ಫ್ರೂಟ್ ಅಥವಾ lemon ಅಂತಲೇ ಹೇಳ್ಬೋದು. ನಿಂಬೆಹಣ್ಣನ್ನು ನೀವು ತೊಗೊಳೋದ್ರಿಂದಾಗಿ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಏನಾಗುತ್ತೆ ಅಂತ ನೋಡೋದಾದರೆ, ನಿಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಎಸ್ಪೆಷಲಿ ಫಸ್ಟ್ ಟ್ರೈಮಿಸ್ಟರಲ್ಲಿ ವಾಮಿಟಿಂಗ್ ಸೆನ್ಸ್ ತುಂಬ ಇರುತ್ತೆ, ಹಾಗೆ ನಾಶಿಯಾ ಫೀಲ್ ಆಗ್ತಿರ್ತೀರ. ಸೊ ಈ ಟೈಮಲ್ಲಿ ನೀವು lemon ಜ್ಯೂಸನ್ನು ನೀವು ತೊಗೊತಿದ್ದೀರಾ ಅಂತಂದರೆ ಸೊ ಇದು ವಾಮಿಟಿಂಗ್ ಸೆನ್ಸನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ಇದು ನಾಶಿಯಾನು ಸಹ ಕಡಿಮೆ ಮಾಡುತ್ತೆ. ಸೊ ಈ ನಾಶಿಯಾ ಏನು ಅಂತ ನೋಡೋದಾದರೆ ತುಂಬ ಜನ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಸೈಕಾಲಜಿಕಲ್ ಆಗಿ ಎಫೆಕ್ಟ್ಗೆ ಗುರಿ ಆಗ್ತಿರ್ತಾರೆ. ಯಾಕಂತಂದರೆ ಹಾರ್ಮೋನಲ್ ಚೇಂಜಸ್ಸಿಂದಾಗಿ. ಸೊ ಅದನ್ನು ನಾಶಿಯಾ ಅಂತ ಅಂತಾರೆ. ಅಂದರೆ ಎಮೋಷನಲಿ ಅವರು ಕಂಟ್ರೋಲ್ ಮಾಡ್ಕೊಳೋದಕ್ಕಾಗೋದಿಲ್ಲ ಅವರ ಫೀಲಿಂಗ್ಸನ್ನು. ಸೊ ಅದನ್ನು ನಾಶಿಯಾ ಅಂತಾರೆ. ಸೊ ಇಂಥ ಟೈಮಲ್ಲಿ ನೀವು ಹುಳಿ ಅಂದರೆ lemon ಸ್ಕ್ವೀಸ್ ಮಾಡಿ ಒಂದು ಗ್ಲಾಸ್ ಆಫ್ ವಾಟರ್ ನೀವು ತೊಗೊಂಡಿದ್ದೀರಾ ಅಂತಂದರೆ ಸೊ ಆ ಹುಳಿ ಎಫೆಕ್ಟಿಂದಾಗಿ ನೀವು ಅದರಿಂದ ಹೊರ ಬರ್ತೀರಾ. ಮತ್ತು ತುಂಬ ಜನಕ್ಕೆ ಸುಸ್ತು ಅಂತ ಫೀಲ್ ಆಗ್ತಿರ್ತಾರೆ, ಸ್ವಲ್ಪ ಕೆಲಸ ಮಾಡಿದ್ರೂ ಸಹ ತುಂಬ ಸುಸ್ತಾಗ್ತಿದೆ ಅಂತ ಫೀಲ್ ಆಗ್ತಿರ್ತಾರೆ. ಸೊ ಅಂಥವರಿಗೆ ನೀವು 300 ಕ್ಯಾಲರೀಸ್ವರೆಗೂ ಸಹ ನೀವು lemon ಜ್ಯೂಸನ್ನು ತೊಗೋಬೋದು. ಸೊ ಇದರಿಂದಾಗಿ ನಿಮಗೆ ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಸುಸ್ತು ಅನ್ನೋದು ತೀರಾ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ಹೈಡ್ರೇಟ್ ಆಗಿ ಇರೋದ್ರಿಂದಾಗಿ ನಿಮಗೆ ಹೆಚ್ಚು ಕೆಲಸ ಮಾಡೋದಕ್ಕೆ ಉತ್ತೇಜನ ಕೊಡುತ್ತೆ, ಮತ್ತು ಸುಸ್ತನ್ನು ದೂರ ಮಾಡುತ್ತೆ, ಮತ್ತು ನಿಮ್ಮ ಬಾಡಿಗೆ ಹೈಡ್ರೇಟ್ ಮಾಡೋದ್ರಿಂದಾಗಿ ಸ್ಕಿನ್ನು ಸಹ ತುಂಬ ಹೈಡ್ರೇಟ್ ಆಗಿರುತ್ತೆ. ಅದರಿಂದಾಗಿ ಸ್ಕಿನ್ನಿಗೆ ಯಾವುದೇ ಎಫೆಕ್ಟ್ಸು ಸಹ ಇರೋದಿಲ್ಲ. ಮತ್ತು ಲೆಮನ್ನಲ್ಲಿ ತುಂಬ ಸಿಟ್ರಸ್ ಕಂಟೆಂಟ್ ಇರುತ್ತೆ. ಸೊ ಸಿಟ್ರಸ್ ಕಂಟೆಂಟ್ ಅಂದರೆ ಸ್ಕಿನ್ ವೈಟನಿಂಗ್ಗೆ ಬೆಸ್ಟ್ ಕಂಟೆಂಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ತೊಗೋತಿದ್ದೀರಾ ಅಂತ ಅಂದರೆ, ನೀವು ಪ್ರೆಗ್ನೆನ್ಸಿನ ಎಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ನೀವು ತೊಗೋತಿದ್ದೀರಾ ಅಂತ ಅನ್ನೋದಾದರೆ, ನೀವು ತೊಗೊಳೋದ್ರಿಂದಾಗಿ ನೀವು ತೊಗೊಳೋವಂಥ ಕಂಟೆಂಟ್ ನೀವು ನಿಮ್ಮ ಗರ್ಭದಲ್ಲಿರುವ ಮಗುವಿಗೂ ಸಹ ರೀಚ್ ಆಗೋದ್ರಿಂದಾಗಿ, ಸಿಟ್ರಸ್ ಕಂಟೆಂಟ್ ಇರೋದ್ರಿಂದಾಗಿ ನಿಮ್ಮ ಮಗುವು ಸ್ಕಿನ್ ವೈಟನಿಂಗ್ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬಟ್ ನೀವು ಫಸ್ಟ್ ಟ್ರೈಮಿಸ್ಟರಲ್ಲಿ ಇದನ್ನು ತೊಗೊಳೋದ್ರಿಂದಾಗಿ ನಿಮಗೆ ನಾಶಿಯಾ, ವಾಮಿಟಿಂಗ್ ಸೆನ್ಸ್ ಇದೆಲ್ಲ ಕಡಿಮೆ ಆಗುತ್ತೆ. ಸೊ ಸೆಕೆಂಡ್ ಟ್ರೈಮಿಸ್ಟರಿಂದ ಥರ್ಡ್ ಟ್ರೈಮಿಸ್ಟರ್ವರೆಗೂ ನೀವು ತೊಗೋತಿದ್ದೀರಾ ಅಂತಂದರೆ ಇದು ನಿಮಗೆ ಹೈಡ್ರೇಟ್ ಫೀಲ್ ಮಾಡುತ್ತೆ, ಹಾಗೆಯೇ ನಿಮ್ಮ ಮಗುವಿನ ಸ್ಕಿನ್ ವೈಟನಿಂಗು ಸಹ ತುಂಬಾ ಹೆಲ್ಪ್ ಆಗುತ್ತೆ.
ಸೊ ಇಷ್ಟೊತ್ತು ನಾನು lemon ತೊಗೊಳೋದ್ರಿಂದಾಗಿ ನಮಗೆ ಹೆಲ್ತ್ ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡಿದೆ. ಬಟ್ ಈಗ ಜಾಸ್ತಿ ನೀವು ತೊಗೋತಿದ್ದೀರಾ ಅಥವಾ ನೀವು ತೊಗೊಳೋದ್ರಿಂದಾಗಿ ಏನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಾ ಅಂತ ನೋಡೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಲೆಮನಲ್ಲಿ ಎಸ್ಪೆಷಲಿ ನ್ಯಾಚುರಲ್ ಶುಗರ್ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಡಯಾಬಿಟಿಸ್ ಏನಾದರೂ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಫೇಸ್ ಮಾಡ್ತಿದ್ದೀರಾ ಅಂತಂದರೆ ಡಯಾಬಿಟಿಸ್ ಇರೋರು ನೀವು ಇದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅದರಲ್ಲೂ ಜಾಸ್ತಿ ತೊಗೊಳೋದನ್ನು ಅವಾಯ್ಡ್ ಮಾಡಬೇಕು. ನಿಮಗೇನಾದ್ರು ವಾಮಿಟಿಂಗ್ ಸೆನ್ಸ್ ಆಗ್ತಿದೆ ಅಂದರೆ ನೀವು ಸ್ವಲ್ಪ ಮಾತ್ರ ತೊಗೋಬೋದು. ಹಾಗೆ ಇದನ್ನು ನೀವು ಜಾಸ್ತಿ ವಾರದಲ್ಲಿ ಒಂದು ಬಾರಿ ಮಾತ್ರ ತೊಗೋಬೇಕು, ಜಾಸ್ತಿ ನೀವು ಕಂಟಿನ್ಯೂಷನ್ ಮಾಡೋಂಗಿಲ್ಲ, ಎಸ್ಪೆಷಲಿ ಶುಗರ್ ಇರೋರಂತಹವರು. ಮತ್ತು ಇದನ್ನು ನೀವು ಡೈರೆಕ್ಟಾಗಿ ತೊಗೋತಿದ್ದೀರಾ ಅಂದರೆ ಹಲ್ಲಿಂದ ಕಚ್ತಿದ್ದೀರಾ ಅಂತ ಅಂದರೆ ನಿಮಗೆ ಟೂತ್ ಡಿಸಾರ್ಡರ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಏಕಂತಂದರೆ ಇದರಲ್ಲಿ ತುಂಬ ಹುಳಿ ಕಂಟೆಂಟ್ ಇರುತ್ತೆ ಲೆಮನಲ್ಲಿ. ಸೊ ಅದರಿಂದಾಗಿ ನಿಮ್ಮ ಹಲ್ಲು ಸೆನ್ಸಿಟಿವಿಟಿಗೆ ಇದಾಗುತ್ತೆ. ಸೊ ಹಾಗಾಗಿ ನೀವು ತುಂಬ ತಣ್ಣಕ್ಕಿರೋದು ಅಥವಾ ಬಿಸಿ ಪದಾರ್ಥ ಏನಾದರೂ ತೊಗೊಂಡಾಗ ನೀವು ಸೆನ್ಸಿಟಿವಿಟಿ ಫೀಲ್ ಆಗ್ತಿರ್ತೀರ. ಸೊ ಹಾಗಾಗಿ ನೀವು ಡೈರೆಕ್ಟಾಗಿ ಲೆಮನನ್ನು ತೊಗೊಳೋ ಹಾಗಿಲ್ಲ. ಹಾಗೆ ನೆಕ್ಸ್ಟ್ ಬಂದು ನೀವು ಲೆಮನ್ ಜ್ಯೂಸನ್ನ ಮಾಡಿಕೊಂಡು ಕುಡಿತಿದ್ದೀರಾ, ಓಕೆ. ಬಟ್ ನೀವು ಕುಡಿದ ತಕ್ಷಣವೇ ಡೈರೆಕ್ಟ್ ಹಾಗೇ ತಕ್ಷಣವೇ ನೀವು ಮಲಗೋ ಹಾಗಿಲ್ಲ. ಏಕಂತಂದರೆ ನೀವು ಹುಳಿ ಪದಾರ್ಥ ಅಥವಾ ಲೆಮನ್ ಜ್ಯೂಸನ್ನ ನೀವು ಕುಡ್ದಿರ್ತೀರ, ಕುಡಿದ ತಕ್ಷಣ ನೀವು ಮಲ್ಕೊಳೋದ್ರಿಂದಾಗಿ ನಿಮಗೆ ಎದೆ ಉರಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಇದನ್ನು ತೊಗೊತಿದ್ದೀರಾ ಅಂದರೆ ನೀವು ನಿದ್ದೆ ಮಾಡೋದಕ್ಕಿಂತ ಮುಂಚೆ ಅಥವಾ ಮಲಗೋದಕ್ಕಿಂತ ಹಾಫ್ ಆನ್ ಅವರ್ ಅಥವಾ 1 ಅವರ್ ಮುಂಚೆ ನೀವು ಈ ಜ್ಯೂಸನ್ನು ಮಾಡ್ಕೊಂಡು ಕುಡಿದು ನಂತರ ನೀವು ರೆಸ್ಟ್ ಮಾಡ್ಬೋದು ಅಥವಾ ಮಲ್ಕೊಬೋದು. ಸೊ ನೀವೇನಾದರೂ ಡೈರೆಕ್ಟಾಗಿ ಹಾಗೆ ನೀವು ಕುಡಿದು ಮಲ್ಕೊತಿದ್ದೀರಾ ಅಂದರೆ ಹುಳಿ ತೇಗು ಬರೋ ಚಾನ್ಸಸ್ ಇರುತ್ತೆ. ಹಾಗೆಯೇ ತುಂಬ ಜನಕ್ಕೆ ಎದೆ ಉರಿ ಫೀಲ್ ಆಗುತ್ತೆ. ಯಾಕಂತಂದರೆ ಲೆಮನಲ್ಲಿ ಹುಳಿ ಕಂಟೆಂಟ್ ಇರೋದ್ರಿಂದಾಗಿ ಅದು ನಮಗೆ ಎದೆ ಉರಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ನೀವು ಇದನ್ನು ತಗೊಂಡು ಸ್ವಲ್ಪ ದೂರ ರೆಸ್ಟ್ ಮಾಡಿ 1 ಅವರ್ ಹಾಫ್ ಆನ್ ಅವರ್ ಮಲ್ಗೋಕ್ಕೆ ಮುಂಚೆ ನೀವು ತೊಗೊತಿದ್ದೀರಾ ಅಂದರೆ ಇದು ನಿಮ್ಮ ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ. ಸೊ ಏಕಂತಂದರೆ ಗರ್ಭಿಣಿ ಸ್ತ್ರೀಯರಿಗೆ ಸ್ವಲ್ಪ ಊಟ ಮಾಡಿದ್ರೂ ಸಹ ಹೆವಿ ಅನ್ನಿಸ್ತಿರುತ್ತೆ. ಯಾಕಂತಂದರೆ ಮಗುವಿನ ಬೆಳವಣಿಗೆ ಆಗ್ತಿರುವಾಗ ನಮಗೆ ಹೊಟ್ಟೆ ಸ್ವಲ್ಪ ಕಂಜೆಸ್ಟೆಡ್ ಅನಿಸುತ್ತೆ. ಸೊ ಊಟ ಸರಿಯಾಗಿ ತಗೊಳೋದಕ್ಕಾಗೋದಿಲ್ಲ. ಸೊ ಇದರಿಂದಾಗಿ ನಮ್ಮ ಡೈಜೆಷನ್ ಸಿಸ್ಟಮ್ ಸಹ ಇಂಪ್ರೂವ್ ಆಗುತ್ತೆ.